ಮುಗಿಸೋದೇ ನಂದಿದೆ ಅಂತ ಡಿ ಸಿ ಅವರು ಅವರು ಮಾತಾಡ್ತಾರಂತೆ. ಯಾಕೆ ಇಲ್ಲಿ ಅಂದ್ರೆ ಸುರಪುರ ಅವ್ರು ಏನು ಅಂತ ಅವ್ರಿಗೆ ತೊಂದರೆ ಮಾಡ್ಯಾರ?
ಇದು ಇದು ಕರೆ ಸರ್.
ಏನು ಸುರಪುರ ಅವ್ರು ಏನು ಮಾಡ್ಯಾರ ಅಂದ್ರೆ ಸುರಪುರ ಮತಕ್ಷೇತ್ರ ಜನತೆ ಏನೂ ಕೇಳಂಗಿಲ್ಲ ಅನ್ನೋದು ಇವ್ರದ್ದು ಇಷ್ಟನಿದೆ. ರೊಚ್ಚಿಗೆ ಹೇಳ್ಬಾರ್ದು ಎದ್ರ ಸುರಪುರ ಜನತೆ ಅಂತಂದ್ರೆ ಯಾರು ಜನಪ್ರತಿನಿಧಿಗಳೂ ಉಳಿಯಂಗಿಲ್ಲ, ಯಾರು ಅಧಿಕಾರಿಗಳನ್ನು ಉಳಿಯಂಗಿಲ್ಲ. ದಯವಿಟ್ಟು ಈ ಸುರಪುರ ಬಗ್ಗೆ ಮಾತಾಡೋಂಥ ಸಂದರ್ಭದಲ್ಲಿ ನಾಲಿಗೆ ಮೇಲೆ ಹಿಡಿತಾ ಇರಲಿ. ನಿಮ್ಮದು ಯಾವುದೋ ಒಂದು ತೌಲಿಗೋಸ್ಕರ ನಮ್ಮ ಕ್ಷೇತ್ರಕ್ಕೆ ತೊಂದರೆ ಕೊಡೋಂಥ ಕೆಲಸ ಮಾಡಬಾರ್ದು. K S R T C ಅವರು ಅದೇನೋ ಯೂನಿಯನ್ ಎಲೆಕ್ಷನ್ ನಡೀತಂತೆ, ಅವರು ಅವ್ರು ಡಿ ಸಿ ಸಪೋರ್ಟ್ ಮಾಡಿದ ಯೂನಿಯನ್ ಗೆದ್ದಿಲ್ಲ ಅಂದ ತಕ್ಷಣ ಇಲ್ಲಿ ಎಲ್ಲ ಬಸ್ಸೇ ಕಟ್ ಮಾಡ
ತೊಗೊಂಡು ಸರ್, ಇದು ಹಾಕಿ.
ಹಂಗೆ ಹಾಂ ತೊಗೊಳ್ರಿ, ಹಾಕಿರಿ.
ಹ್ಞೂ
ನಾನೆಲ್ಲ ಅಫೀಸಲ್ಲಿ ಅಧಿಕೃತವಾಗಿ ಹೇಳಕತ್ತೀನಿ.
ಹ್ಞೂ ಸರ್.
ಹಂಗಾಗಿ ಈ ಕಡೆ ನಿಮ್ಮ ಸುರ್ಪೂರು, ಹುಣಸಿಗಿ ಇವೆಲ್ಲ ಬಸ್ಗಳು ಕಟ್ ಮಾಡಕತ್ತಾರ, ಲಾಂಗ್ ರೂಟ್ ಎಲ್ಲ ಕಟ್ ಮಾಡಕತ್ತಾರ.
ಸಗರ ನಾಡಂತೂ ಭಾಳ.
ಹ್ಞೂ ರೀ, ಆದ್ರೆ ಏನು ಉದ್ದೇಶ ಅದ್ರದ್ದು? ಪ್ರತಿನಿತ್ಯ ಜ ಹುಡುಗರು ನಡ್ಕಂತ ಹೋಗೋದು ನೋಡ್ಲಾರ್ದಕ್ಕಾಗಲಾರ್ದಂಗೆ. ಒಂದು ಕಡೆ ಮಹಿಳೆಯರಿಗೆ ಫ್ರೀ ಬಸ್ ಅಂತಾರೆ, ಇಲ್ಲಿದ್ರೆ ಎಲ್ಲನೂ ಕಟ್ ಮಾಡಕತ್ಬಿಟ್ಟಾರೆ. ಅಂದ್ರೆ ಟಾರ್ಗೆಟ್ ಮಾಡಕತ್ತಾರ. ಶಾಸಕರಾದ ಇನ್ನು ಹೆಂಗೆ ಯುವಕರದ್ರಿ, ಇದ್ರ ಬಗ್ಗೆ ಹೋರಾಟ ಮಾಡೋಂಥದ್ದು ಮಾಡಿರಿ, ಇದ್ರ ಬಗ್ಗೆ ಧ್ವನಿ ಎತ್ತೋಂಥದ್ದು ಮಾಡಿರಿ, ರೈತರಿಗೆ ನೀರು ಕೊಡ್ಸೋದ್ ಬಗ್ಗೆ ಧ್ವನಿ ಎತ್ತರಿ, ಹಾಂ ಟಿ ಸಿ ಹೋಗ ಟಿ ಸಿ ಬಗ್ಗೆ ಧ್ವನಿ ಎತ್ತರಿ. ಅವು ಬಿಟ್ಟು ಬರೀ ನಗರಸಭೆದಾಗ ಬಂದು ಐವತ್ತಾರು ರೂಪಾಯಿ ಇರುವಂಥ ಮಿನಿಮಮ್ ಚಾರ್ಜ್ ನೂರ ಇಪ್ಪತ್ತು ರೂಪಾಯಿ ಮಾಡೋದು ಇದು ಸರಿಯಲ್ಲ. ಅಧಿಕಾರಿಗಳಿಗೆ ಕೆಲಸ ತೊಗೊಳಂಥದ್ದು ಮಾಡಿರಿ, ಅಧಿಕಾರಿಗಳು ಕೈಗೊಂಬೆ ಆಗೋದಂತಲ್ಲ, ಅಧಿಕಾರಿಗಳು ಕೆಲಸ ಮಾಡ್ಸೋದಂತ ಮಾಡಿರಿ. ಒಂಬತ್ತು ಸಾವಿರದ ಎಂಟುನೂರು ಮನೆಗೆ ಹೋಗಿ ಹೆಂಗೆ ನಾವು ಮೀಟ್ರ್ ಕಲೆಕ್ಷನ್ ಮಾಡ್ಬೇಕನ್ನೋ ಒಂದು ದುರ ಉದ್ದೇಶದಿಂದ ರ್ಯಾಂಡಮ್ ಆಗಿ ಹಾಕಂಥ ಕೆಲಸ ಮಾಡಕತ್ತಾರ. ರೈತರಿಗೆ ನಾವು ನೀರು ಬಿಡಂಗಿಲ್ಲ, ಏನು ಮಾಡ್ಕೊಂತ ಮಾಡ್ಕ್ಯಾರ ಅಂತಾರೆ. ಅಧಿಕಾರಿಗಳಿಗೆ ನಿಮ್ಮ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತೀನಿ, ರೈತರ ತಂಟೆಗೆ ಬಂದ್ರೆ ಭಾಳ ಹುಷಾರಾಗಿರ್ರಿ. ಏನು ಮಾಡ್ಕೊಂತಾರೆ ಮಾಡ್ಕೆ ಅಂದ್ರೆ ಅದೇ ರೈತರು ತೊಗೊಂಬಂದು ನೀನು ಚೀಫ್ ಇಂಜಿನಿಯರ್ ಆಗಿರು, ಎಮ್ ಡಿ ಆರ್ ಆಗಿರು, ಸೆಕ್ರೆಟರಿ ಆಗಿರು, ಆ ರೈತರು ಕರ್ಕೊಂಬಂದು ಅದೇ ಆಫೀಸ್ನಾಗ ಕೀಲಿ ಹಾಕಿಡೋಂಥ ಕೆಲಸ ನೀವು ಮಾಡ್ತೀವಿ ನಾವು. ರೈತರ ಬಗ್ಗೆ ಮಾತಾಡೋಕೆ ದಯವಿಟ್ಟು ಎಚ್ಚರಿಕೆಯಿಂದ ಮಾತಾಡ್ರಿ, ರೈತರಿಗೆ ತೊಂದರೆ ಕೊಡೋಂಥ ಕೆಲಸ ಮಾಡಿರಿ. ಕವಳಿ ಹಚ್ಚ ಸೀಸನ್ನಾಗ ಕರೆಕ್ಟ್ ನೀರು ಕೊಟ್ಬಿಟ್ರಿ ಅಂತಂದ್ರೆ ಅವು ಹಚ್ಕೊಂತಾರೆ. ಡ್ಯಾಮ್ನಾಗ ಇಷ್ಟು ನೀರಾದ, ಸಾಕಷ್ಟು ನೀರಾದ, ನೀರಿದ್ರೂ ವಾರ ಬಂದಿ ಮಾಡಾಕತ್ತೀರಿ. ಹಚ್ಚೋ ಟೈಮ್ನಾಗಾರ ಕರೆಕ್ಟಾಗಿ ನೀರು ಕೊಡೋಂಥ ಕೆಲಸ ಮಾಡಿರಿ. ಸುಮ್ಮನೆ ಒಬ್ರಿಬ್ರು ಖುಷಿ ಪಡ್ಸಕ್ಕೆ ನೀವು ಇಡೀ ರೈತ ಸಮುದಾಯನ ಹಾಳು ಮಾಡೋಂಥ ಕೆಲಸ ಮಾಡಬಾರ್ದು ಅಂತ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ.